ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಅಪ್ಡೇಟ್ ಬರಲಿ ಅಥವಾ ಯಾವುದೇ ಹೊಸ ಯೋಜನೆಗಳು ಬರಲಿ, ಅದ್ರ ಬಗ್ಗೆ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ಮನೇನ ನೋಡಿರ್ತೀರಾ. ಹೌದು, ಇಷ್ಟು ದಿನ ನೀವು ಫ್ರೀಯಾಗಿ UPI ಟ್ರಾನ್ಸಾಕ್ಷನ್ನ ಮಾಡ್ತಾಯಿದ್ರಿ. ಈಗ ಹೊರಗಡೆ ಹೋದಾಗ ಸಣ್ಣ ಪುಟ್ಟ ಖರ್ಚು ಏನಾರು ಆಗಿದ್ರೆ ಆಗಿರ್ಬೋದು, ಅಥವಾ ಸಣ್ಣ ಖರ್ಚಿಂದ ಹಿಡಿದು ದೊಡ್ಡ ಖರ್ಚುವರೆಗೂ ಕೂಡ ಎಲ್ಲರೂ UPI transaction ಮೇಲೆ ಡಿಪೆಂಡ್ ಆಗಿದ್ರಿ. ಭಾರತದಲ್ಲಿ 80% ಜನ UPI transaction ಮೇಲೆ ಡಿಪೆಂಡ್ ಆಗಿದ್ದಾರೆ. ಇಷ್ಟು ದಿನ ಫ್ರೀಯಾಗಿ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರಿ. ಬಟ್ ಇನ್ಮುಂದೆಯಿಂದ ಕೇಂದ್ರ ಸರ್ಕಾರ ಆನ್ಲೈನ್ ಟ್ರಾನ್ಸಾಕ್ಷನ್ ಅಂದರೆ UPI transaction ಮೇಲೆ MDRನ ಜಾರಿ ಮಾಡಬೇಕು ಅಂದ್ಬಿಟ್ಟು ಚಿಂತನೆನ ನಡೆಸ್ತಿದ್ದಾರೆ. MDR ಅಂದರೆ ಮರ್ಚೆಂಟ್ ಡಿಸ್ಕೌಂಟ್ ರೇಟ್ ಅಂದ್ಬಿಟ್ಟು. ಹೌದು, ಇನ್ಮೇಲೆ ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೂ ಕೂಡ ನಿಮಗೆ ಇಂತಿಷ್ಟು ಅಮೌಂಟ್ ಅಂತ ಕಟ್ಟಾಗತ್ತೆ. ಅದು ಎಷ್ಟು ಅಮೌಂಟ್ ಕಟ್ಟಾಗತ್ತೆ ಏನು ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ, ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಡಿಜಿಟಲ್ ಇಂಡಿಯಾ ಅಂಡರಲ್ಲಿ ಡಿಜಿಟಲ್ ಪೇಮೆಂಟ್ನ ಜಾರಿಗೆ ತಂದಿದ್ರು. ಅಂದರೆ ಎಲ್ಲ ಡಿಜಿಟಲ್ ಆಗಿ ಆಗಬೇಕು ಅಂದ್ಬಿಟ್ಟು ಮಾಡಿದರು. ಹಾಗಾಗಿ ಝೀರೋ MDR ಪಾಲಿಸಿನ ಜಾರಿಗೆ ತಂದಿದ್ರು. ಅಂದರೆ ಉಚಿತವಾಗಿ ಏನೇ ಟ್ರಾನ್ಸಾಕ್ಷನ್ ಮಾಡಿದ್ರು ಕೂಡ ಫ್ರೀ ಆಗಿ ಅಂದ್ಬಿಟ್ಟು. ಬಟ್ ಇನ್ಮುಂದೆಯಿಂದ ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದಿದ್ದಾರೆ, 3,000ಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಅಂತಂದರೆ ನಿಮಗೆ ಅಂದರೆ 2,999ವರೆಗೂ ಮಾತ್ರ ಫ್ರೀ. ನಿಮಗೆ 3,000 ಅದಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ನೀವು UPIಯಲ್ಲಿ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಇಂತಿಷ್ಟು ಅಮೌಂಟಿಗೆ ಇಂತಿಷ್ಟು ಚಾರ್ಜ್ ಅಂತ ನಿಮಗೆ ಅಪ್ಲಿಕೇಬಲ್ ಆಗುತ್ತೆ. ಇದು 2016ರಲ್ಲಿ ಈ UPI ಟ್ರಾನ್ಸಾಕ್ಷನ್ನ ಜಾರಿಗೆ ತಂದಿದ್ರು. ಆವಾಗಲೇ MDR ಇಷ್ಟು ಪರ್ಸೆಂಟೇಜ್ನ ಜಾರಿ ಪಾಲಿಸಿನ ಮಾಡಿ ಅಂದ್ಬಿಟ್ಟು MDR ಅವರು ರೆಕಮೆಂಡ್ ಮಾಡಿದರು. ಬಟ್ ಆವಾಗ ಮೋದಿ ಅವರು ಏನು ಮಾಡಿದ್ರು ಅಂತಂದರೆ, ಇವಾಗಿನ್ನೂ ಇದನ್ನು ಇಂಟ್ರಡ್ಯೂಸ್ ಮಾಡ್ತಿರೋದು, ಇವಾಗಲೇ ಚಾರ್ಜಸ್ ಅಪ್ಲೈ ಮಾಡಿದ್ರೆ ಯಾರು ಕೂಡ ಯೂಸ್ ಮಾಡಲ್ಲ ಅಂದ್ಬಿಟ್ಟು ಆವಾಗ ಫ್ರೀಯಾಗಿ ಡಿಜಿಟಲ್ ಪೇಮೆಂಟ್ಗೆ ಅವಕಾಶನ ಮಾಡಿಕೊಟ್ಟಿದ್ರು. ನಾನು ಆಗಲೇ ಹೇಳ್ದಂಗೆ 3,000ಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಮಾಡಿದ್ರೆ ನಿಮಗೆ ಕಟ್ಟಾಗತ್ತೆ ಅಂತ ಹೇಳಿದೆ. ಎಷ್ಟಪ್ಪ ಅಂತಂದರೆ, ನೀವು 3,000ಕ್ಕಿಂತ ಹೆಚ್ಚಿನ ಪ್ರತಿ ಟ್ರಾನ್ಸಾಕ್ಷನ್ಗೂ ಕೂಡ 0.3% MDR applicable ಆಗುತ್ತೆ. ಅಂದರೆ ಇವಾಗ 3,000 ನೀವು ಆನ್ಲೈನ್ ಪೇಮೆಂಟ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ MDR charges ಬಂದು 9 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಟ್ ಇದು ಕನ್ಫರ್ಮೇಷನ್ ಇಲ್ಲ, ಇದ್ರ ಬಗ್ಗೆ ಚಿಂತನೆನ ನಡೆಸ್ತಿದ್ದಾರೆ ಅಂದ್ಬಿಟ್ಟು ಮಾಹಿತಿ ಬರ್ತದೆ. ಸೊ ಹಾಗಾಗಿ ನಿಮಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ, ನಿಮಗೆ ಈ ಚೇಂಜಸ್ನ ತಂದರೆ ನಿಮ್ಗೆ ಏನನ್ಸುತ್ತೆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆಲ್ಲ ಅನ್ನಿಸ್ಬೋದು, ಇವಾಗ ಯಾಕೆ ಸಡನ್ನಾಗಿ ಈ ಥರ MDRನ ಚಾರ್ಜ್ ಮಾಡ್ತಿದ್ದಾರೆ, ಇಷ್ಟು ದಿನ ಫ್ರೀ ಕೊಟ್ಟಂಗೆ ಇನ್ನು ಮುಂದಕ್ಕೂ ಕೂಡ ಕೊಡ್ಬೋದಲ್ಲಪ್ಪ ಅಂತಂದರೆ, ಈ ಭಾರತದಲ್ಲಿ ಪ್ರತಿದಿನ 60ರಿಂದ 65 ಕೋಟಿಗೂ ಹೆಚ್ಚಿನ ಟ್ರಾನ್ಸಾಕ್ಷನ್ ನಡೆಸ್ತಿದ್ದಾರೆ. ಸೊ ಹಾಗಾಗಿ ಬ್ಯಾಂಕ್ ಅವರಾಗಿರ್ಬೋದು ಅಥವಾ ಸರ್ವಿಸ್ ಪ್ರೊವೈಡರ್ ಆಗಿರ್ಬೋದು, ಅವರಿಗೆ ಇನ್ಫ್ರಾಸ್ಟ್ರಕ್ಚರಿಗಾಗಿರ್ಬೋದು, ಅಥವಾ ಇವಾಗ ಏನಂದರೆ ಒಂದು ಆ್ಯಪ್ನ ಬಿಲ್ಡ್ ಮಾಡ್ತಿದ್ದಾರೆ ಅಥವಾ ಒಂದು ಪ್ರೋಸೆಸ್ ಆಗ್ತಾ ಇದೆ ಅಂತಂದರೆ, ಇವಾಗ ನೀವು ಕುತ್ಕೊಂಡಲ್ಲೇ ಲಕ್ಷಗಟ್ಟಲೆ ಸಾವಿರಾರು ಗಟ್ಟಲೆ ಒಬ್ಬರಿಂದ ಒಬ್ರಿಗೆ ಕಳಿಸ್ತಾ ಇದ್ದೀರಾ ಅಂತಂದರೆ ಅದರಿಂದ ಸಾಕಷ್ಟು ಜನರ ಕೆಲಸ ನಡೀತಾ ಇರುತ್ತೆ, ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ. ಅದಕ್ಕೆ ತಕ್ಕಂಗೆ ಇವಾಗ ಒಂದಿನ ಒಂದು ಅರ್ಧ 1 ಅವರ್ ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂದರೆ ಜನರಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಒಂದು ಸಿಸ್ಟಮ್ನ ಅಡಾಪ್ಟ್ ಮಾಡಬೇಕು. ಸೊ ಹಾಗಾಗಿ ಇನ್ಫ್ರಾಸ್ಟ್ರಕ್ಚರಿಗೆ ಒಂದಿಷ್ಟು ಅಮೌಂಟು ಅಂತ ಬೇಕಾಗ್ತಿರುತ್ತೆ. ಹಾಗಾಗಿ ಇವಾಗ ಇಷ್ಟು ದಿನ ಫ್ರೀ ಕೊಟ್ಟಿದ್ದೀವಿ, ಇನ್ನು ಮುಂದಕ್ಕಾದರೂ ಚಾರ್ಜ್ ಮಾಡಿ ಅಂದ್ಬಿಟ್ಟು, ಹಾಗಾಗಿ ಬ್ಯಾಂಕ್ ಅವರಾಗಿರ್ಬೋದು ಅಥವಾ ಸರ್ವಿಸ್ ಪ್ರೊವೈಡರ್ ಆಗಿರ್ಬೋದು, ಆಪರೇಷನಲ್ ಕಾಸ್ಟ್ ಹಾಗೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಇಷ್ಟು ಅಮೌಂಟ್ ಅಂತ ಬೇಕಾಗುತ್ತೆ. ಹಾಗಾಗಿ ಒಂದೊಂದು ಟ್ರಾನ್ಸಾಕ್ಷನ್ಗೂ ಕೂಡ ಒಂದಿಷ್ಟು ಅಮೌಂಟ್ ಅಂತ ಕಟ್ಟಾದರೆ ಇಂಥ ಇನ್ಫ್ರಾಸ್ಟ್ರಕ್ಚರಿಗಾಗಿರ್ಬೋದು ಅಥವಾ ಬೇರೆ ಬೇರೆ ಪ್ರೋಸೆಸ್ಸಿಗೆ ಒಂದು ಟ್ರಾನ್ಸಾಕ್ಷನ್ ಒಂದು ನೀವು ಇಲ್ಲಿ ಕುತ್ಕೊಂಡು ಇನ್ನೆಲ್ಲೋ ಇರೋರಿಗೆ ಹಣ ಕಳಿಸ್ತೀರಾ ಅಂತಂದರೆ ಅವರಿಗೆ ತಲುಪೋವರೆಗೂ ಪ್ರೋಸೆಸ್ ಇರುತ್ತಲ್ವ. ಸೊ ಹಾಗಾಗಿ ಅದರಿಂದ ಬ್ಯಾಕ್ ಎಂಡ್ ಅವರು ತುಂಬಾ ಕೆಲಸ ಮಾಡ್ತಿರ್ತಾರೆ. ಸೊ ಇದಕ್ಕೆಲ್ಲ ಇಷ್ಟಿಷ್ಟು ಹಣ ಅಂತ ಖರ್ಚಾಗ್ತಿರುತ್ತೆ. ಹಾಗಾಗಿ ಇಷ್ಟು ದಿನ ಫ್ರೀಯಾಗಿ ಕೊಟ್ಟಿದ್ದೀವಿ, ಇನ್ನು ಮುಂದೆನಾದರೂ ಚಾರ್ಜ್ ಮಾಡಿ ಅಂತ ಹೇಳಿದ್ದಕ್ಕೆ ಇವಾಗ ಕೇಂದ್ರ ಸರ್ಕಾರದವರು ಚಿಂತನೆಯನ್ನು ನಡೆಸ್ತಿದ್ದಾರೆ. ಇನ್ನೂ ಅಫಿಷಿಯಲ್ ಆಗಿ ಯಾವುದೇ ರೀತಿ ಅನೌನ್ಸ್ ಮಾಡಿಲ್ಲ. ನಿಮಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಈ ಥರ 3,000ಕ್ಕಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ಗೆ 0.3% ಚಾರ್ಜ್ ಮಾಡಬೇಕು ಅಂತ ಚಿಂತನೆನ ಮಾಡ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಸಣ್ಣ ಪುಟ್ಟದಾದರೆ ತುಂಬಾ ಕಷ್ಟ ಆಗ್ತಿತ್ತು ಅನಿಸುತ್ತೆ. 3000 ಮೇಲಾಗಿರೋದ್ರಿಂದ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಇದೇ ರೀತಿ ಅಪ್ಡೇಟ್ಗೋಸ್ಕರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.